ಈಜಲು ಹೋದ ವಿದ್ಯಾರ್ಥಿಗಳು ನೀರು ಪಾಲು ಪ್ರಕರಣ. ನೋಡ ನೋಡುತ್ತಲೇ ನೀರಿನಲ್ಲಿ ಮುಳುಗಿದ್ದಾರೆ ಯುವಕರು. ಮೊಬೈಲ್ನಲ್ಲಿ ಸೆರೆಯಾಯಿತು ಮುಳುಗುತ್ತಿರುವ ವಿಡಿಯೋ. ನೀರಿನಲ್ಲಿ ಇಳಿದಿದ್ದ ಐವರ ಪೈಕಿ ಇಬ್ಬರು ನೀರು ಪಾಲಾಗಿದ್ದಾರೆ. ಬನ್ನೇರುಘಟ್ಟ ಸಮೀಪದ ಸುವರ್ಣಮುಖಿ ಕಲ್ಯಾಣಿಯಲ್ಲಿ ಘಟನೆಯಾಗಿರೋದು. ಈಜು ಬಾರದೆ ಒಬ್ಬೊಬ್ಬರೇ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಸ್ನೇಹಿತರ ಕಣ್ಣೆದುರೇ ಪ್ರಾಣ ಬಿಟ್ಟಿದ್ದಾರೆ ಈಜು ಬಾರದ ಫ್ರೆಂಡ್ಸ್. ಬೊಮ್ಮಸಂದ್ರದ ಎಸ್ ಎಫ್ ಎಸ್ ಕಾಲೇಜಿನ ವಿದ್ಯಾರ್ಥಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಸುವರ್ಣಮುಖಿ ಕಲ್ಯಾಣಿಗೆ ಈಜಲು ಇಳಿದಿದ್ರು ಐವರು ಸ್ನೇಹಿತರು. ನೀರಿನಲ್ಲಿ ಮುಳುಗಿ ಕೊನೆ ಉಸಿರನ್ನ ಎಳೆದಿದ್ದಾರೆ ಇಬ್ಬರು ವಿದ್ಯಾರ್ಥಿಗಳು. ರಕ್ಷಣೆ ಮಾಡಲು ಸಾಧ್ಯವಾಗದೆ ಉಳಿದ ಸ್ನೇಹಿತರು ಪರದಾಡಿದ್ದಾರೆ ಅಲ್ಲಿ. ನೋಡಿ, ಈಜೋದಕ್ಕೂ ಹೋಗಿರ್ತಾರೆ, ಅವರಿಗೆ ಈಜು ಕೂಡ ಬರ್ತಾ ಇರಲ್ಲ, ಆದ್ರೂ ಕೂಡ ನೀರಿಗೆ ಧುಮುಕ್ತಾರೆ. ಇದರಿಂದ ಇಂಥ ಘಟನೆಗಳಾಗ್ತವೆ. ಅದ್ಯಾಕೆ ಹುಡುಗರು ಈ ರೀತಿಯಾಗಿ ರಿಸ್ಕ್ ತೆಗೆದುಕೊಳ್ತಾರೆ ಅನ್ನೋದು ಗೊತ್ತಾಗಲ್ಲ. ಈಜಕ್ಕೆ ಹೋಗಿದ್ರಂತೆ. ಈಗ ಪಾಪ ಅವರ ತಂದೆ ತಾಯಿಗಳಿದಾರಲ್ಲ, ಒದ್ದಾಡ್ತಾ ಇದ್ದಾರೆ, ಲಿಟ್ರಲಿ ಆಕ್ರಂದಿಸ್ತಾ ಇದ್ದಾರೆ ಮಕ್ಕಳನ್ನ ಕಳ್ಕೊಂಡು. ನೋಡ ನೋಡುತ್ತಲೇ ನೀರಿನಲ್ಲಿ ಮುಳುಗಿದ್ದಾರೆ. ಮೊಬೈಲ್ನಲ್ಲಿ ವಿಡಿಯೋ, ಮುಳುಗ್ತಾ ಇರುವಂಥ ವಿಡಿಯೋ ಸೆರೆ ಹಿಡಿ ಸೆರೆ ಹಿಡಿಯಲಾಗಿದೆ. ಅಂದರೆ ಈ ವಿದ್ಯಾರ್ಥಿಗಳು ಏನಿರ್ತಾರಲ್ಲ, ಕ್ರೇಜ್ಗೆ ಹೋಗಿರ್ತಾರೆ ಅಥವಾ ಇನ್ನೇನೋ ರೀಲ್ಸ್ ಮಾಡೋದಕ್ಕೂ ಹೋಗಿರ್ತಾರಲ್ಲಿ. ನಾವು ಈಜುತ್ತೀವಿ, ನಾವು ಎಂಜಾಯ್ ಮಾಡ್ತಾ ಇದ್ದೀವಿ ಅಂತ ತೋರಿಸ್ಕೊಳ್ಳೋ ಒಂದು ಶೋಕಿ ಇರುತ್ತಲ್ಲ ಇವಕ್ಕೆ, ಹಾಗಾಗಿ ಹೋಗಿರ್ತಾರೆ, ವಿಡಿಯೋ ಮಾಡ್ತಾ ಇರ್ತಾರೆ. ಆಗ ಈ ರೀತಿಯಾದಂಥ ಘಟನೆ ಆಗಿದೆ ಅಂತ ಕಾಣಿಸುತ್ತೆ. ನೀರಿನಲ್ಲಿ ಐವರು ಜನ ಇಳಿದಿದ್ರು, ಐವರು ವಿದ್ಯಾರ್ಥಿಗಳು ಇಳಿದಿದ್ರು. ಆ ಪೈಕಿ ಇಬ್ಬರು ನೀರು ಪಾಲಾಗಿದ್ದಾರೆ. ಆ ಇಬ್ಬರ ತಂದೆ ತಾಯಿಗಳ ಗೋಳಾಟ ನೋಡೋದಕ್ಕಾಗ್ತಾ ಇಲ್ಲ. ವಯಸ್ಸಿಗೆ ಬಂದಿರೋ ವಿದ್ಯಾರ್ಥಿಗಳು, ಇಷ್ಟು ವರ್ಷ ಸಾಕಿ ಸಲುಹಿ ಈಗ ನೀರಿನಲ್ಲಿ ಹೋಮ ಮಾಡ್ದಂಗೆ ಆಗ್ಬಿಡ್ತಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ತಾ ಇದ್ದಾರೆ ಪಾಪ. ಸ್ನೇಹಿತರ ಕಣ್ಣೆದುರಿಗೇನೆ ಇಬ್ಬರು ಪ್ರಾಣ ಬಿಡ್ತಾರೆ ಅಂತ ಹೇಳಿದ್ರೆ ಆ ಸ್ನೇಹಿತರ ಮನಸ್ಸಿಗೆ ಎಷ್ಟು ಘಾಸಿ ಉಂಟಾಗಿರಬೇಡ. ಬೊಮ್ಮಸಂದ್ರದ ಎಸ್ ಎಫ್ ಎಸ್ ಕಾಲೇಜಿನ ವಿದ್ಯಾರ್ಥಿಗಳಿವರು. ಸುವರ್ಣಮುಖಿ ಕಲ್ಯಾಣಿಗೆ ಈಜಲು ಹೋಗಿದ್ದಂಥ ಐವರು ಸ್ನೇಹಿತರ ಪೈಕಿ ಇಬ್ಬರು ಈಗ ನೀರು ಪಾಲಾಗಿದ್ದಾರೆ. ಇನ್ನು ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗದೆ ಇನ್ನುಳಿದಂಥ ವಿದ್ಯಾರ್ಥಿಗಳು ಪಾಪ ಪರದಾಡ್ಬಿಟ್ಟಿದ್ದಾರಲ್ಲಿ.